ಏನು ಸಂಘ ಮತ್ತಾರ ಹೇಳ್ತಾನೆ ಕೇಳುವಂತರಾಗಿರಿ.
ಹೇಳುವಂತಳವು.
ಆ ಅಲ್ಲ ಸಂಘ, ನಿನ್ನೆ ನಡತಿ ಎಂತ ಮಾತನಾಡಿದಿ, ಅಲ್ಲಿ ಹೋಗೋ ನಿನ್ನೆ ರೀತಿ ಎಂತ ಮಾತನಾಡಿದಿ, ಸರಜನಿಲ್ಲದ ಬರತಿ ಮಯ ಮ್ಯಾಲೆ.
ಹೌದು
ಇಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ನಡತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮುಟ್ಟ.
ಸಂಘ ಕೇಳು.
ಹೌದು.
ಗಂಡ ಎಂಡುಳೆ ಬಾಲರನ ತರಬಿ ಕೇಳುವುದಲ್ಲೋ, ಗಂಡುಳ ಬಾಲರನ ತರಬಿ ಕೇಳುವುದಲ್ಲೋ, ಆದರ ಮಾಡವಲಲ್ಲ ಸರಿಯೋ ದೂರ.
ಹೌದಾ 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 ಹೌದಾ.
ಉಳ್ಳ ಬಾಲರನ ತರಬಿ ಕೇಳುವುದೇನು, ಕಂಡುಳ್ಳ ಬಾಲರನ ತರಬಿ ಕೇಳುವುದೇನು, ಆದರ ಮಾಡವಳಲ್ಲ ಸರಿಯೋ ದೂರ.
ಹೌದು.
ಆದರ ಮಾಡವೇಳಲ್ಲ ಬಾವಿ ಮಲ್ಲೇಸಿ ಬಲ್ಲ, ಆದರ ಮಾಡವೇಳಲ್ಲೋ ಬಾವಿ ಮಲ್ಲೇಸಿ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಶಬಾಷ್.
ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಮಲ್ಲೇಶೆ ಮಲ್ಲೇಶೆ, ಹೌದು ಮಲ್ಲೇಶೆ, ಹೌದು ಮನೋಹರ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಆಚೆ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಗಾಚೆ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಸಂಘ ಕೇಳು. ನೋಡು ಸಂಘ, ನಾನು ಗಂಡುಳು ಬಾಲಿ, ಅತ್ತಿ ಮನೆ ಸೊಸಿ, ತವರು ಮನೆ ಹೆಣ್ಣುಮಗಳು. ಈ ನಡು ದಾರಿಯಲ್ಲಿ ದಾರಿ ಕಟ್ಟುದು ಛಲವಲ್ಲ ಸಂಘ. ನನ್ನೇನು ಮಾಡ್ತಿ ಎನಗೆ ಸುಮ್ಮನೆ ದಾರಿಯನ್ನು ಬಿಡುವಂತನಾಗು.
ಹೇಳುತ್ತೇನೆ ಕೇಳುವಂತ.
ಸಂಘ ಚಂದವಾಗಿ ಹೇಳು.
ಸುಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ನೀ ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೇತಿ.
ಮಾತಾಡ್ತಿ ಬಾಯಿಗೆ
ಆಹಾ,
ಮಾಡ ರಂಗ ನನಗ ಹಚ್ಚಬೇಡ, ಬಂದಂಗ ಮಾತಾಡ.
ಶಬಾಷ್.
ಬಾಯಿಗೆ ಬಂದಂಗ ಮಾತಾಡ್ತಿ, ಹಂಗ ಆಗೇತಿ.
ಸುಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ಗಂಗಾ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತಿ.
ಮಾಡ ರಂಗ ನನಗ ಹಚ್ಚ ಬ್ಯಾಡ ಬಂದಂಗ ಮಾತಾಡ್ತಿ, ಬಾಯಿಗೆ ಬಂದಂಗ
ಸಂಗ ಮಾಡ ರಂಗ ನನಗ ಹಚ್ಚಬೇಡ ಬಾಯಿಗೆ ಬಲ್ಲಂಗ
ಗಂಗಾ ಸೂತ್ರಗೊಂಬಿ ಎಂತ ಹೆಣ್ಣ ಎದ್ರಾಗೇನು ಕಸಾರಿಲ್ಲ, ತೇಟ್ ಪಾತ್ರದಕ್ಕಿ ಹಿಂಗ ಕಾಣಸ್ತಿ, ನೀನು ತೇಟ್ ಪಾತ್ರದಕ್ಕಿ ಹೆಂಗ ಕಾಣಸ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತೆ.
ಪೇಟ್ ಪತ್ರದಕ್ಕೆ ಹೆಂಗ ಕಾಣ, ಹುಡುಗಿ ಪೇಟ್ ಪತ್ರದಕ್ಕೆ ಹೆಂಗ ಕಾಣ, ಬೆಂಕಿ ಹಾಯುವಂಗ
ಹೆಣ್ಣ ಇಲ್ಲ ತೇಟ್ ಪಾತ್ರದಕ್ಕಿ ಹಂಗ ಕಾಣತಿ, ಕಾಣತಿ, ಬೆಕ್ಕಿ ಹಾಯುವಂಗ ನನ್ನ ಗಾಗೇತಿ.
ಸುಮ್ಮ ಅಣ್ಣ ಸಂಗ ಮಾಡ ರಂಗ ನನಗ ಬಾಯಿಗೆ ಬಲ್ಲಂಗ ಮಾತಾಡ್ತಿ ಗಂಗಾ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತೆ.
ಬಾಯಿಗೆ ಬಂದಂಗ ಮಾತಾಡ್ತಿ.
ನನ್ನ ಸಂಗ ಮಾಡ ರಂಗ ನನಗ ಹಚ್ಚಬೇಡ ಬಾಯಿಗೆ
ಹೌದಾ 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 ಹೌದಾ.
ಕಲ್ಲರಳೆ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಅಂತ ಅರ್ಥ ಬಂದು ಗೊತ್ತಾ ತೇಲಗಂಗಾ ನಿನಗ?
ಆಹಾ, ಹೌದು. ನೋಡು ಸಂಗ, ಇದರ ಅರ್ಥವೇ ಏನೇನು ಗೊತ್ತು ಆಗಲಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತರಾಗಿರಿ.
ನೋಡು ಗಂಗಾ, ಭೂಮಿ ಮೇಲಿಂದ ಹಳ್ಳವನ್ನು ತಂದು ಅದನ್ನು ಸುಟ್ಟು ಸುಣ್ಣವನ್ನು ಮಾಡಿ
ಹಾ, ಮಾಡಿ
ಆ ಗುಡಿ ಶೇಖರಕ್ಕೆ ಹಚ್ಚಿದರೆ ಆ ಗುಡಿ ಶಿಖರ ಎಷ್ಟು ಚಂದ ಕಾಣಬಹುದು.
ಹಚ್ಚಿದ್ರಿ. ಓಹೋ ಸಂಗ, ಗುಡಿ ಬಂದ ಬಹಳ ಚಂದ ಕಾಣಿಸಬಹುದು.
ನೋಡು ಗಂಗಾ, ಅದರಂತೆ ನಿನ್ನ ಕೊರಳಲ್ಲಿ ಮುತ್ತಿನ ಹಾರಂತೆ ಅದು ಎಷ್ಟು ಚಂದ ಕಾಣಬಹುದು.
ಹಾ, ಅದರಂತೆ ಹೌದು ಸಂಗ, ಬಹಳ ಚಂದ ಕಾಣಿಸಬಹುದು.
ಒಲ್ಲೆನ ಬೇಡ, ಸುಮ್ಮನೆ ಬರುವಂತಳಾಗು.
ಏನು ಸಂಗ, ಸಂಘ, ನಾನು ಎಷ್ಟು ಹೇಳಿದ್ರೆ ಸಂಘ ಕೇಳುವಲ್ಲಿ. ನೋಡು ಸಂಘ, ಒಂದ ಹೆಣ್ಣಿನ ಮೇಲೆ ಮನಸ್ಸು ಮಾಡಿದ್ರೆ ಹಿಂದಕ್ಕೆ ಯಾವ ದೆಸಿಗಂಟ ರಾವನು ಒಂದ ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅರ್ಧ ಕೋಟೆ ಬಿಸಿ ಉಳಿದಂತೆ ಆಗಿರುವನು. ಸಂಘ, ಅಂತೆಂತವರ ಪರಿಸ್ಥಿತಿ ಹಂಗೈತಿ. ಸಂಘ, ನಿನ್ನಂತ ನರಮನಸಗಂದ್ರ ಏನು, ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ನೀನು ಮನಸ್ಸು ಮಾಡುದು ಚೆಲವಲ್ಲ. ಮತ್ತಾದ್ರ ಹೇಳ್ತಾನೆ ಕೇಳುವಂತರಾಗಿರಿ.
ಹೇಳುವಂತ
ಹೌದು, ಹೊಡಿ ಮನೋಹರ.
ಆ
ಹೇಳವ.
ಆ ನನ್ನ ಗಂಡ ಮುತ್ತಿನ ಚಂಡ.
ಈರ್ಯಾ ಈರ್ಯಾ ಈರ್ಯಾ.
ಪ್ರಿಯ ದಾನೋ ಪುಂಡ.
ಶಬಾಷ್.
ನನ್ನ ಗಂಡ ಮುತ್ತಿನ ಚಂದ, ಪ್ರಿಯ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ.
ಸಂಘ ಹೇಳ್ತಾನೆ ಕೇಳು.
ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನೋ ಪುಂಡ.
ಹೌದು.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂದ, ಪ್ರಿಯ ದಾನ ಪುಂಡ.
ಈರ ಈರ ಈರ.
ನನ್ನ ಗಂಡ ಮುತ್ತಿನ ಚಂದ, ಪ್ರಿಯ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ.
ನನ್ನ ಗಂಡ ಅವಳ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನೋ ಪುಂಡ.
ಈರ ಈರ ಈರ.
ಗಂಡ ಭಾವ ಮಾಯದೋಣ ಕಳೆದ ಹಾಕ್ಯಾರೋ ನಿನ್ನ.
ಶಬಾಷ್
ಆ
ಶಬಾಷ್.
ಗಂಡ ಬಾವ ಮಾಯಾದೂನ ಕಡದ ಆಚಾರ ನಿನ್ನ.
ಸಂಘ ಕೇಳು. ಗಂಡ ಭಾವ ಮಾಯಾಧೋನ ಕಳೆದ ಹಾಕ್ಯಾರೋ ನಿನ್ನ. ಆ
ಹೌದು.
ಗಂಡ ಬಾವ ಮಾಯಾದೂನ ಕಡದ ಆಚಾರ ನಿನ್ನ.
ಹಚ್ಚಬ್ಯಾಡ ಹೋಗೋ ಬಂಡೆ, ಹಾಕ್ತೇನು ನಿನಗೆ ಗುಂಡ.
ಶಬಾಷ್
ಹಚ್ಚಬ್ಯಾಡ ಹೋಗೋ ಬಂಡ, ಹಾಕತೇನು ನಿನಗೆ.
ಶಬಾಷ್.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನೋ ಪುಂಡ.
ಹೌದು
ಈರ ಅಧಾನ ಪುಂಡ ಹೊಡೆದಾರೋ ನಿನ್ನ ರುಂಡ. ಆ
ಹಿರಿಯ ದಾನ ಪುಂಡ ಹೊಡದಾನ ನಿನ್ನ ರುಂಡ.
ಸಂಘ ಕೇಳು. ಈರ ಅಧಾನ ಪುಂಡ ಹೊಡೆದಾರೋ ನಿನ್ನ ರುಂಡ.
ಹೌದು ಹೌದು
ಆ
ಹಿರಿಯ ದಾನ ಪುಂಡ ಹೊಡದಾನ ನಿನ್ನ ರುಂಡ.
ಎಳಬ್ಯಾಡ ಹೋಗೋ ಸಂಗ, ಹೊಡೆದಾರು ನಿನ್ನ ರುಂಡ.
ಹೌದಾ.
ಎಳಬ್ಯಾಡ ಹೋಗೋ ಸಂಗ, ಹೊಡೆದಾರು ನಿನ್ನ ರುಂಡ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ ನನ್ನ ಗಂಡ ಮುತ್ತಿನ ಚೆಂಡ ಹಿರಿಯ ದಾನು.
ಓ ನೋಡು ಸಂಘ, ಈರ ಇರಪಕ್ಷಿ ಬಸವಂತಂದ್ರೆ ಸಂಘ ಹೊಂಗಲೂರಿಗೆ ಮಹಾಪುಂಡರು. ಸುಕ್ಕುಲಿಂದ ತೆಗೆಯವರೆಲ್ಲ, ತೆಗೆದ್ರವರೇ ಜಲ ಮುಕ್ಕುತ್ತಂದ್ರೆ ಸಂಘ ಅವರಿನ ಬಿಡವರಲ್ಲ. ನೀನು ಅವರಿಗೆ ಸಿಕ್ಕ ವ್ಯರ್ಥವಾಗಿ ಪ್ರಾಣ ಕೊಡುವುದು ಛಲವಲ್ಲ. ಸಂಘ ನನ್ನನ್ನು ಮಾಡ್ತಿ, ಸುಮ್ಮನೆ ದೂರ ಸರ್ವ ನಿಂತೆ ಮಾತನಾಡು.
ಹೇಳ್ತೇನೆ ಕೇಳು.
ಸಂಘ ಚಂದವಾಗಿ ಹೇಳು.
ಐರಾವಣನ ಹೆಂಡತಿ ಚಂದ್ರಸೈನಿಯನ್ನು ಹಾಕಿ, ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ರಾಮನ ಮೇಲ ಮೋಹ ಮಾಡಿ ಕೆಡಲಿಲ್ಲೇನಾ?
ಹೌದಾ ಹೌದಾ ಸಂಘ ಕೇಳು.
ಬಾಣಾಸುರನ ಮಗಳು ಜಾನ ರುದ್ರನ ಕೂಡ, ಬಾಣಾಸುರನ ಮಗಳು ಜಾನ ರುದ್ರನ ಕೂಡ ಆಧಾರ ಮಾಡಿ ಕೆಡಲಿಲ್ಲೇನ?
ಹೌದೌದೌದೌದು. ಆಹಾ.
ಸೂರನ ಮಗಳು ಜ್ಞಾನ ರುದ್ರನ ಕೂಡ, ಸೂರನ ಮಗಳು ಜ್ಞಾನ ರುದ್ರನ ಕೂಡ ಆದರ ಮಾಡಿ ಕೆಡಲಿಲ್ಲೇನ?
ಬಾಣಾಸುರನ ಮಗಳು ಜಾನ ರುದ್ರನ ಕೂಡ, ಬಾಣಾಸುರನ ಮಗಳು ಜಾನ ರುದ್ರನ ಕೂಡ ಆಧಾರ ಮಾಡಿ ಕೆಡಲಿಲ್ಲೇನ?
ಸೂರನ ಮಗಳು ಜ್ಞಾನ ರುದ್ರನ ಕೂಡ, ಸೂರನ ಮಗಳು ಜ್ಞಾನ ರುದ್ರನ ಕೂಡ ಆದರನ ಮಾಡಿ ಕೆಡಲಿಲ್ಲೇನ?
ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನ?
ಆಹಾ. ಹೌದು.
ಚಂದ್ರನನ್ನು ಹಾಕಿ, ಐರಾವಣ ಹೆಂಡತಿ ಚಂದ್ರ ಸೈನನ್ನು ಹಾಕಿ, ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನಾ?
ಹೌದಾ?
ಹೊಡಿ ಮನೋಹರ.
ಬಾಣಸೂರನ ಮಗಳು ಜಾನರಂದ್ರೆ ಕೂಡ ಹಾದರ ಮಾಡಿ ಕೆಟ್ಟಿಲ್ಲವೇನು?
ಹಾ.
ಇದು ಅಲ್ಲದೆ ಐರವನ ಹೆಂಡತಿ ಚಂದ್ರಸೇನೇಂದ್ರನನ್ನು ಹಾಕಿ
ಹೌದು. ಆಹಾ.
ರಾಮನ ಮೇಲೆ ಮೋಹ ಮಾಡಿ ಕೆಟ್ಟಿಲ್ಲವೇನು?
ಹೌದು ಸಂಘ.
ಅಂತಂತ ದೇವಲೋಕದವರ ಕೆಟ್ಟಾಗ
ಆಹಾ.
ಏಕೋತ್ತದ ಬಗ್ಗೆ ನಿನ್ನಂತ ನರಮನುಷ್ಯಳೆಂದರೇನು?
ಹೌದು.
ಒಲ್ಲದ ಬೇಡ, ಸುಮ್ಮನೆ ಬರುವಂತಳಾಗು.
ಹಾ. ಏನು ಸಂಘ? ಸಂಘ, ನಾನು ಎಷ್ಟು ಹೇಳಿದ್ರೆ ಸಂಘ ನೀನು ಕೇಳುವಲ್ಲಿ. ಸಂಘ, ನಾನು ನಿನಗ ಒಳಗಾದ್ರೆ ಸಂಘ ಹುಟ್ಟಂತ ಇವ ಇದು ನೀರಿಗೆಲ್ಲ ನೋಡು.
ಶಬಾಷ್.
ನೋಡು ಗಂಗಾ.
ಹಾ.
ನಿನ್ನನ್ನು ಬಿಟ್ಟದ್ದಾದರೆ ನನ್ನ ತಲೆ ಮೇಲೆ ಹಾಕಿದ್ದು ಪೌಡಲ್ ನೋಡು ಗಂಗಾ.
ಆಹಾ. ನೋಡು ಸಂಘ, ನಾನು ನಿನಗ ಒಳಗಾದ್ರೆ ತೊಟ್ಟಂತದ ಕುಬುಸಲ್ಲ ನೋಡು.
ನೋಡು ಗಂಗಾ.
ಹಾ.
ನಿನ್ನನ್ನು ನಾನು ಬಿಟ್ಟದ್ದಾದರೆ ನನ್ನ ಕೊರಳಲ್ಲಿ ಹಾಕಿದ್ದು ಚೈನಲ್ಲ ಅಂತ ಹೇಳ್ತಾರೆ ನೋಡು ಗಂಗಾ.
ಹೌದು. ಏನು ಸಂಘ, ನಾನು ನಿನಗ ಒಳಗಾದ್ರೆ ಸಂಘ ಹುಟ್ಟಂತ ಇವ ಬಳಿಯಲ್ಲ ನೋಡು.
ನೋಡು ಗಂಗಾ.
ಹಾ.
ನಾನು ನಿನ್ನನ್ನು ಬಿಟ್ಟದ್ದಾದರೆ ನನ್ನ ಕೈಯಲ್ಲಿ ಕಟ್ಟಿದ ವಾಸಲ್ಲ ಅಂತ ಹೇಳ್ತಾರೆ ಗಂಗಾ.
ಆಹಾ. ಏನು ಸಂಘ? ಸಂಘ, ಗಿಡದಲ್ಲಿ ಹಣ್ಣು ತಳಗಿ ಬಿದ್ರೆ ಮಣ್ಣು.
ಶಬಾಷ್.
ಕಾಲ ಇಲ್ಲದ ಮನುಷ್ಯ ತುದಿ ಹಣ್ಣೆ ಮೇಲೆ ಮನಸ್ಸು ಮಾಡಿದ್ರೆ ಹಣ್ಣು ಹೋಗೋ ಸಿಗಕ್ಕ ಸಾಧ್ಯವಿಲ್ಲ. ಸಂಘ, ನನ್ನೇನ ಮಾಡ್ತೀಯ ಅಲ್ಲಿ ಗಿಡದ ಮೇಲೆ ಸಂಘ ಪಕ್ಷಿ ಆಡ್ತೈತಿ ನೋಡು.
ಎಲ್ಲಿ ಹೋಗುತ್ತೀವಿ?